ಸರ್, ಏನೇನು ಹೇಳಿದ್ರಿ ಸರ್ ಶಿವ?
ಹಾಂ,
ಇರಿ, ಬೈಟ್ ಒಟ್ಟಿಗೆ ನಾವು ಮ- ಇದು ಅಂತ ಹೇಳಿ ಹೇಳಿ ಸರ್.
ಇಲ್ಲ ಇಲ್ಲ, ಬಂದ್ಬಿಡ್ತಾರೆ ಬಂದ್ಬಿಡ್ತೀವಿ.
ಓಕೆನಾ? ನಾನು ಶಿವಣ್ಣ ಅವ್ರ ಮನೆಗೆ ಇದು ಎರಡನೇ ಸಲ ಬರ್ತಾ ಇರೋದು.
ಇಲ್ಲ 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 ಇಲ್ಲ, ಅವ್ರು ಸಹ ಪರ್ಸ್ನಲ್ ಆಗಿ ಮಾತಾಡ್ತಾ ಇದ್ದಾರೆ.
ಇದು ಶಿವಣ್ಣ ಅವ್ರ ಮನೆಗೆ ನಾನು ಎರಡನೇ ಸಲ ಬರ್ತಾ ಇರೋದು. ಪ್ರತಿ ಸಲ ಬರಬೇಕಾದ್ರೂ ನನಗೆ ಹಿಂಜರಿಕೆ ಇರುತ್ತೆ, ಒಳಗೆ ಹೋಗೋದು ಹೇಗೆ, ಏನು ಎತ್ತ, ಅವ್ರನ್ನ ಭೇಟಿ ಮಾಡೋದು ಅಂತ. ಅದೇ ಹಿಂಜರಿಕೆಯಲ್ಲಿ ಇವತ್ತು ಒಳಕ್ಕೆ ಹೋದೆ. ಬಹಳ ರಿಲ್ಯಾಕ್ಸ್ಡ್ ಮೂಡಲ್ಲಿ ಈಗ ನಾನು ಹೊರಗಡೆ ಬಂದಿದ್ದೀನಿ. ಯಾಕೆಂದರೆ ದೊಡ್ಡ ಮನೆಯ ದೊಡ್ಡತನ ಅವರಲ್ಲಿ ಖಂಡಿತವಾಗ್ಲೂ ಇದೆ ಅನ್ನೋದಕ್ಕೆ ಇನ್ನೊಮ್ಮೆ ಅವರು ಸಾಧಿಸೇ ತೋರಿಸಿದ್ರು. ನಾನು ಯಾವುದೋ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಅವ್ರನ್ನ ವಿಚಾರಿಸೋದಕ್ಕೆ ಅಂತ ಬಂದೆ. ಅವ್ರಿಗೇನೋ ಸಮಸ್ಯೆ ಇದೆ, ಹೆಲ್ತ್ದು ಇದ್ರದ್ದು ಏನು ಬೇಕಾದ್ರೂ ಇರ್ಬೋದು. ನಾ ಹೇಳ್ತಾ ಇರೋದು ಅವ್ರದ್ದು ಒಂದು ಡೇಟ್ಸ್ದು ಪ್ರಾಬ್ಲಮ್ಮು ಇರ್ಬೋದು. ಹೀಗಾಗಿ ಆ ಪ್ರಾಬ್ಲಮ್ ಏನಾದರೂ ಸಾಲ್ವ್ ಆಯಿತು ಅಂದರೆ ಖಂಡಿತವಾಗ್ಲೂ ನಾನು ಕಾರ್ಯಕ್ರಮಕ್ಕೆ ಬರ್ತೇನೆ ಅಂತ ಹೇಳೋ ದೊಡ್ಡತನ ಅವರಲ್ಲಿದೆ. ಎಷ್ಟೋ ಜನ ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡಲ್ಲ. ಆ ಥರ ಇರೋ ಪರಿಸ್ಥಿತಿಯಲ್ಲಿ ಮನೆ ಒಳಗೆ ಕರೆದು ಮಾತಾಡಿಸಿ ನಮ್ಮನ್ನು ವಿಚಾರಿಸ್ಕೊಂಡು ಹೇಳಿ ಒಳ್ಳೆ ಮಾತನ್ನು ಹೇಳಿ ಧೈರ್ಯ ತುಂಬಿ ಕಳಿಸೋವಂಥ ಇಂಥ ಪುರುಷರು ಬಹಳ ವಿರಳ.